ಇದು ಸಂಪೂರ್ಣ ಪೊಲೀಸ್ ಇಲಾಖೆಯ ವೈಫಲ್ಯದಿಂದ ಆಗಿದ್ದಂಥ ಘಟನೆ ಇದು. ಈಗಾಗಲೇ ಅನೇಕ ಬಾರಿ ಅವರು ತ ಅಜ್ಜಿ ಆಗಲಿ ಅವ್ರ ಸಹೋದರಿ ಆಗಲಿ ಹೋಗಿ Police Complaint ಕೊಟ್ಟರೂ ಕೂಡ ನಿರ್ಲಕ್ಷ್ಯ ವಹಿಸಿ ಅವ್ರಿಗೆ ಬೇಜವಾಬ್ದಾರಿತನದಿಂದ ಹೇಳಿಕೆ ಕೊಟ್ಟು ಈ ಹತ್ಯೆಗೆ ಕಾರಣ ಅವರೇ ಮೂಲಭೂತ. ಅವ್ರನ್ನ ಕರೆಸಿ ಅವಾಗ ಅವ್ನು ಟೈಟ್ ಮಾಡಿ ಅವ್ನು ಒಳಗೆ ಹಾಕಿದ್ರೆ ಅಂದರೆ ಈ ಸಂದರ್ಭ ಆಗ್ತಿದ್ದಿಲ್ಲ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಇಲಾಖೆಗೆ ಮೂಲ ನಾನು ಹೇಳ್ತೀನಿ, ಗೃಹ ಇಲಾಖೆ ವೈಫಲ್ಯ ಇದೆ. ಇದ್ರ ಕಮಿಷನರ್ ಕೂಡ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ನಮಗೆ ನನ್ನ ಮಗಳು ಕಳ್ಕೊಂಡಾಗ ನಾನು ಹೇಳಿದೆ, ಬಡ್ಕೊಂಡೆ ನಾನು ಅವ್ರನ್ನ ಎತ್ತಂಗಡಿ ಮಾಡ್ರಿ ಅಂತ ಸಿ ಎಮ್ ಅವ್ರಿಗೆ ಮನೆಗೆ ಬಂದು ಏನು ಅವಾಗ ಅವಾಗ ಅವಾಗೂ ಕೂಡ ನಾನು ಸಿ ಎಮ್ ಅವ್ರಿಗೆ ಮನವಿ ಮಾಡಿದ್ದೆ, ದಯಮಾಡಿ ಟ್ರಾನ್ಸ್ಫರ್ ಮಾಡಿ ಸರ್ ಅಂತ, ಮಾಡಲಿಲ್ಲ. ಈಗ ಮತ್ತೊಂದು ಘಟನೆ ಆಯಿತು. ಈಗ ಈ ಸೇಮ್ ಈಕಿನೂ ನನ್ನ ಮಗಳೇ, ನನ್ನ ವಾರ್ಡ್ನಾಗ, ಬೇರೆ ಯಾರೂ ಅಲ್ಲ.
ಇವರು ನಿಮ್ಮ ಮಗಳಿದ್ದ
ನಾನು ಹೇಳಿದೆ, ಬಡ್ಕೊಂಡೆ ನಾವು ಪದೇ ಪದೇ, ನಾವು ತಾಯಿ ಅವ್ರ ತಾಯಿ ಆಗಲಿ ನಾನಾಗಲಿ ನನ್ನ ಕುಟುಂಬ ಆಗಲಿ ನಾವು ಒಂದೇ ಬೇಡಿಕೆ, ಈ ಘಟನೆ ಮರುಕಳಿಸ್ಬಾರ್ದು ಅಂತೇಳಿ. ಮತ್ತೇನಾಯಿತು, ಹದಿನೈದು ದಿವಸನೇ ಮತ್ತೊಂದಾಯಿತು.
ಏನು ಕೌಂಟರ್ ಮಾಡ್ಬೇಕಂತ
ಏನು ಇವ್ರು ಮಾಡಿದರೆ ಈ ಎಲ್ಲರಿಗೂ ಕೂಡ ಎಚ್ಚರಕ್ಕಿತ್ತು, ಯಾರೂ ಕೂಡ ಅದನ್ನು ಮಾಡಲಾರ್ದಕ್ಕೆ ಅವ್ರು ಮತ್ತೆ ಕುಮ್ಮಕ್ಕೆ ಸಿಕ್ತು, ಮತ್ತೆ ಧಮಕಿ ಹಾಕ್ಯಾನವ, ಯಾವ ರೀತಿ ನೇಹಾ ಹಿರೇಮಠನ ಹತ್ಯೆ ಮಾಡ್ತೀನಿ ಅದೇ ರೀತಿ ನಿನ್ನೂ ಹತ್ಯೆ ಮಾಡ್ತೀನಿ ಅಂತ ಹೇಳ್ತಾನೆ. ಮನೆಗೆ ಬಂದು ಐದುವರೆಗೆ ನಾಲ್ಕು ಮಂದಿ ಎದುರಿಗೆ ನಾವು ಚಾಕು ಹಾಕ್ತಾನೆ ಅಂದರೆ ಎಷ್ಟಂತ ವೈಫಲ್ಯ ಐತೆ. ಯಾರು ಅವ್ರ ಬಗ್ಗೆ ಕ್ರಮ ತಗೊಳ್ಳೋರಿಲ್ಲ. ಎಲ್ಲಿ ಬೇಕಾದಲ್ಲಿ ಗಾಂಜಾ ಮಾರ್ತಾ ಇದ್ದಾರೆ, ಎಲ್ಲಿ ಬೇಕಾದಲ್ಲಿ ಸೆರೆ ಮಾರ್ತಾ ಇದ್ದಾರೆ, ಅಫೀಮ್ ಮಾರ್ತಾ ಇದ್ದಾರೆ. ಇಂಥ ವೈಫಲ್ಯ ಇರೋದ್ರಿಂದ ಮತ್ತು ಆಡಗ್ಲ ಮತ್ತೊಬ್ಬ ಮಗಳು ಹೋದ್ಲು. ಇದೇ ರೀತಿ ಎಲ್ಲರನ್ನೂ ಕೊಲ್ಲಕ್ಕೆ ಸುಮ್ಮ ಪಳೆ ಹಚ್ಚಿ ನಿಲ್ಲಿಸ್ಬಿಡ್ತೇವೆ, ಯಾರಿಗೈತೆಲ್ಲ ಕೊಲ್ಕೊಂತ ಹೋಗ್ಬಿಡ್ಲಿ. ರಾಜ್ಯ ಸರ್ಕಾರ ನಾವು ಭಾಳ ಮನವಿ ಮಾಡೇನಿ ರಾಜ್ಯ ಸರ್ಕಾರಕ್ಕೆ, ಆದರೂ ಕೂಡ ಗೃಹ ಇಲಾಖೆದವ್ರು ಇವತ್ತಿಗೂ ನನ್ನ ಮಗಳಾದರೂ ಕೂಡ ಗೃಹ ಇಲಾಖೆದವರು ಗೃಹ ಮಂತ್ರಿಗಳು ನನಗೊಂದು ಫೋನ್ ಮಾಡಿಲ್ಲ ಮನವಿತಿಂದ. ಹೋಗಲಿ, ನನ್ನ ಮನೆಗೂ ಬಂದಿಲ್ಲ, ಇಲ್ಲೇ ರಾಣೆಬೆನ್ನೂರು ಕ್ಯಾಂಪೇನೇ ಬಂದಾರೆ. ಅವಾಗೂ ಕೂಡ ನಾ ಅವ್ರಿಗೆ ಮನವಿ ಮಾಡ್ಬೇಕಂತ ನಾನು ವಿಚಾರ ಮಾಡಿದೆ. ಕೇಂದ್ರದ ಗೃಹ ಸಚಿವರು ನನಗೆ ಬೆಟ್ಟೆಕರ, ಇವ್ರಿಗೆ ಇಲ್ಲೇ ರಾಜ್ಯ ಸರ್ಕಾರದಾಗ ಇದ್ದವ್ರು ಬರಂಗಿಲ್ಲ ಅಂದರೆ ನಾ ಯಾವ ರೀತಿ ಅಂತ ಕೇಳಲಿ ಅವ್ರಿಗೆ. ಮೊದಲೇ ಸಿ ಎಮ್ ಅವ್ರಿಗೂ ಮನವಿ ಮಾಡೇನಿ, ಮತ್ತು ಈಗ ಆಯುಕ್ತರನ್ನು ಕೂಡ ಇವ್ರು ನಡ್ಸೋಕ್ಕಾಗಲ್ತ, ದಯಮಾಡಿ ಇಲ್ಲಿಂದ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಅಂತ ಓಪನ್ನಾಗಿ ಹೇಳೇನಿ. ಈಗೂ ಕೂಡ ಮತ್ತೊಂದು ಬಲಿ ತೊಗೊಂಡ್ರು. ಇನ್ನು ಯಾವ ಎಷ್ಟು ದಿವ್ಸ ಇಟ್ಕೊತಾರೆ ಇವ್ರನ್ನ? ಯಾಕೆ ಇಂಥವ್ರನ್ನ ಇಟ್ಕೊಂಡು ಅವ್ರು ಹಾಡಾಗ್ಲ ನಮ್ಮ ನಗರನ ಹಾಳು ಮಾಡತ್ತಾರ? ಇನ್ಮೇಲೆ ವ್ಯಾಪಾರಸ್ಥರು ಬರಂಗಿಲ್ಲ ನಮ್ಮ ಹುಬ್ಳಿಗೆ, ಯಾವ ವ್ಯಾಪಾರನೂ ನಡೆಯಂಗಿಲ್ಲ, ಕೂಲಿ ಕಾರ್ಮಿಕರು ಎಲ್ಲರೂ ಸತ್ತೋಕ್ಕಾರ ಇನ್ನು ಹಿಂಗಾದ್ರೆ. ಅದಕ್ಕೆ ಎಲ್ಲ ಕೂಡ ವಾಣಿಜ್ಯ ಕೂಡ ಹಾಳಾಗ್ಬೇಕಂದ್ರೆ ಇಂಥ ಪೊಲೀಸ್ ವೈಫಲ್ಯದಿಂದ ಕಾಣಿದೆ. ಒಂದು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರು ಬಂದಿರ್ತಾರೆ, ಅವ್ರಿಗೇನು ಬೇಕು ಅದನ್ನು ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಜಗತ್ತಂದು ಸುಮ್ಮನೆ ಎದ್ದು ಹೋಗ್ತಾರೆ.
ಹಾಳಾಗೋದ್ರೆ ಇಲ್ಲಿ
ಅಂಥವ್ರನ್ನ ಇಮಿಡಿಯೇಟ್ಲಿ
ನೇಹ ನೇಹ ಕೊಲೆ ಆದಾಗ ನೇಹಾ ಕೊಲೆ ಆದಾಗ ಕಠಿಣ ಶಿಕ್ಷೆ ನೀಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಸರ್ಕಾರ ಪೊಲೀಸನ ಸುಟ್ಟು ಹಾಕಿರ್ತಾರ.
ನಾನು ಅವಾಗೇ ಹೇಳೇನಿ, ನಾನು ಪದೇ ಪದೇ ಹೇಳೇನಿ, ನನಗೆ ಎನ್ಕೌಂಟ್ರ್ ಮಾಡಿರಿ ಇಲ್ಲ ಗಲ್ಗೇರಿಸ್ರಿ ಅಂತ. ಗಲ್ಗೇರ್ಸಕ್ಕೆ ತೊಂಬತ್ತು ಅಥವಾ ನೂರ ಇಪ್ಪತ್ತು ದಿವಸ ಅವ್ರು ಟೈಮ್ ಕೊಟ್ಟರು. ಆಯಿತು, ಈಗ ಅರೆಸ್ಟ್ ಆಗ್ಯಾನ ಅವ್ರು ಇದ್ದು ಅವ್ರು ಅವ್ರ ಕಡೆ ಏನು ಭಾಳಷ್ಟು ಮಂದಿ ಷಡ್ಯಂತ್ರದಿಂದ ಮಾಡ್ಯಾರಲ್ಲ, ಅವ್ರನ್ನೆಲ್ಲರ ಕಾಣೋದಕ್ಕೆ ಇದಾವೆ, ಅವನ್ನೆಲ್ಲರನ್ನು ಒಳಗಾಕ್ರಿ ಅಂತ ಹೇಳಿದೆ, ಅದನ್ನೂ ಮಾಡಿಲ್ಲ. ಮತ್ತು ಈಗೂ ಕೂಡ ಇಷ್ಟೆಲ್ಲ ಕುಮ್ಮಕ್ಕಾಕಿ ಇಷ್ಟೆಲ್ಲ ಹಾಡಗಲ ಅವ ಮನೆಗೆ ಬಂದು ನಾಲ್ಕು ಮಂದಿ ಮುಂದೆ ಬೆಳಗ್ಗೆ ಬೆಳಗ್ಗೆ ಹಾಕ್ತಾನಂದ್ರೆ ಎಷ್ಟಂತ ವಿಕೃತ ಮನಸ್ಸಿರ್ಬೇಕು. ಈ ಹದುವೆ ಈ ಈ ಈ ಸಿಟ್ಯುವೇಷನ್ನು ಹದಗೆಟ್ಟಿದ್ದು ಯಾರಿಂದ?
ಒಬ್ಬರೇ ಪೊಲೀಸ್ ಇಲಾಖೆಗೆ ಹೋಗ್ರಿ ಕಾಲೇಜ್ ಕಡೆ, ಹಾಂ ಒಂದರೆ ಎಲ್ಲರೇ ಸ್ಲಮ್ ಇದ್ದಲ್ಲೇ ಅಥವಾ ಏನು ನಡಿತೈತಿ, ನಾಲ್ಕು ಮಂದಿ ಹುಡುಗರು ನಿಂತಲ್ಲೇ ಯಾಕೆ ನಿಂತಿರಪ್ಪ ಅಂತ ಮನೆಗೆ ಕಳ್ಸೋದು ಏನಾರ ಬೇಕಲ್ಲ. ತಿಂಗಳಾದ್ರೂ ಈಗ ನಾಳೆ ಹದಿನೆಂಟಕ್ಕೆ ಒಂದು ತಿಂಗಳಾಕೈತೆ ನನ್ನ ಮಗಳು ಕಳ್ಕೊ. ಇವತ್ತು ತಾನೇ ಬೆಳಗ್ಗೆ ನಾನು ಮನ್ಯಾಗ ರುದ್ರಾಭಿಷೇಕ ಕಾರ್ಯಕ್ರಮ ಇತ್ತು, ವೀರಭದ್ರೇಶ್ವರ ಮುಗಿಸ್ಕೊಂಡು ನಾನು ಅದೇ ಹಿಂಗೆ ಜಸ್ಟ್ ಹಿಂಗೆ ಕುಂತೇನಿ, ಫೋನ್ ಬಂತು ನನಗೆ, ಈ ರೀತಿ ಘಟನೆ ಆಗೈತೆ ಅಂತ. ನನ್ನ ಅದು ನನ್ನ ವಾರ್ಡ್ನ್ಯಾಗ.
ಈಗ ಹೋರಾಟ ಮಾಡ್ಬೇಕು ಸರ್ ಜನ.
ಮತ್ತು ಹೋರಾಟ ಮಾಡಲಿಲ್ಲ ಅಂದರೆ ಯಾರಿಗೂ ಜಯ ಸಿಗಲ್ಲ. ನಾನು ಒಂದೇ ಹೇಳ್ತೇನೆ, ಈಗಾದರೂ ಎಚ್ಚೆತ್ಕೊಂಡು ಅವ್ನು ಎನ್ಕೌಂಟ್ರ್ ಮಾಡಿರಿ, ಮತ್ತು ಮುಂದೆ ಯಾರು ಹುಟ್ಟಂಗಿಲ್ಲ. ಈ ಎನ್ಕೌಂಟ್ರ್ ಮಾಡಲಿಲ್ಲ ಅಂದ್ರೆ ಮತ್ತೆ ಇನ್ನೊಬ್ಬನ ಮಾಡ್ತಾರೆ, ಹಂಗೆ ಹಾಡಾಗ್ಲ ಬೆಳ್ಕೊಂತ ಹೋಕ್ಕವು. ಅವ್ರನ್ನೆಲ್ಲ ಕಾಣದ ಕೈಗೆ ಎಲ್ಲ ಮುಚ್ಕೊಂತ ಹೋಗ್ಬಿಡ್ತಾರೆ ಅಷ್ಟೇ. ಮುಚ್ಕೊಂತ ಮತ್ತೇನೈತಿ, ಹಾಡಾಗ್ಲ ಇವತ್ತು ಅವ್ರ ಮನೆಗೆ ಹೊಡೆದಾರೆ, ನಾಳೆ ನಮ್ಮ ಮನೆಗೆ ಬರ್ತಾರೆ, ಮತ್ತೆ ಹಿಂಗೆ ಇದನ್ನು ಮಾಡ್ಕೊಂತ ಹೋಗ್ತಾರೆ. ಅದಕ್ಕೆ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ನಾನು ಹೇಳ್ತೀನಿ, ಗೃಹ ಇಲಾಖೆಯವ್ರಿಗೆ ಏನೇ ನಾನು ಇವತ್ತು ಗೃಹ ಇಲಾಖೆಯವ್ರಿಗೆ ಹೇಳ್ತೀನಿ, ನಾನು ಗೃಹ ಮಂತ್ರಿಗೂ ಹೇಳ್ತೀನಿ, ತಾವು ವಿಫಲದಿರಿ, ದಯಮಾಡಿ ನಿಮ್ಮ ಕಡೆಯಿಂದ ಆಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಕ್ಕೆ ಅಡ್ಡಿಲ್ಲ.
ಸರ್ಕಾರಕ್ಕೆ ಏನು ಹೇಳ್ತೀರಿ ನೀವು?
ನಿಮ್ಮಂಥ ಆಯುಕ್ತರನ್ನ ಎತ್ತಂಗಡಿ ಮಾಡೋಕ್ಕಾಗಿಲ್ಲ ಅಂದರೆ ಸಿ ಎಮ್ ಅವ್ರು ಕ್ರಮ ತೊಗೋಬೇಕು. ಇಲ್ಲ ಅಂದರೆ ಇದು ನಮ್ಮ ಮಗಳು ಹೆಂಗೆ ರಾಜ್ಯ ಮತ್ತು ದೇಶ ಅಂತಾರಾಷ್ಟ್ರ ತನಕ ಪ್ರತಿಭಟನೆ ಆಗೈತಿ, ಅದೇ ರೀತಿ ಪ್ರತಿಭಟನೆ ಮಾಡ್ತಾರೆ. ಅದಕ್ಕೆ ದಯಮಾಡಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಇಮಿಡಿಯೇಟ್ಲಿ ಪೊಲೀಸ್ ಇಲಾಖೆಗೆ ಒಂದು ಮೊದಲು ಮೀಟಿಂಗ್ ಮಾಡಿ ಉನ್ನತ ದಕ್ಷ ಆಫೀಸರನ್ನ ಇಲ್ಲಿ ಹಾಕ್ಬೇಕಂತ ನಾನು ಮನವಿ ಮಾಡ್ತೀನಿ.